ಎಲ್ರಿಗೂ ಗುಡ್ ಮಾರ್ನಿಂಗ್ ಸ್ನೇಹಿತರೆ, ನಮ್ಮ ಮತ್ತೊಂದು ವಿಡಿಯೋಗೆ ಸ್ವಾಗತ. ಖಾಲಿ ಮಾಡ್ಕೊಂಡ್ಬಂದು ಇಲ್ಲೇ ಮಲಗದೆ, ಬಂದು ಸಂಕ್ರಿಗೆ ಬಂದ್ಬಿಟ್ಟು ಮಲಗದೆ. ಅಲ್ಲಿಂದ 40 ಕಿಲೋಮೀಟ್ರು. ಯಾಕಂದರೆ ವಾಟರ್ ಸರ್ವಿಸ್ ಮಾಡಿಸ್ಬೇಕಾಗಿತ್ತು. ಅದಕ್ಕೆ ಇಲ್ಲಿ ಸರ್ವಿಸ್ ಸ್ಟೇಷನಲ್ಲಿ ನಾನು ತಪ್ಪು ಮಾಡಿಬಿಟ್ಟೆ. ರಾತ್ರಿ ಬಂದವನೇ ಪಾಯಿಂಟ್ಗೆ ಹಾಕ್ಬೇಕಾಗಿತ್ತು, ಸೈಡ್ಗೆ ಹಾಕಿ ಮಲ್ಕೊಬಿಟ್ರೆ ಬೆಳಗ್ಗೆ ಎದ್ದು ನೋಡಿದ್ರೆ ನೋಡಿ ಎಷ್ಟೊಂದು ಗಾಡಿಗಳಿದ್ದಾವೆ. ಇವಾಗ ಲೇಟ್ ಆಗಿಬಿಡುತ್ತೆ ನನಗೆ. ಬಂದರೆ ಯಾವಾಗ್ಲೂ ನೈಟ್ ಬಂದರೆ ನೈಟೇ ಪಾಯಿಂಟ್ಗೆ ಹಾಕ್ಬಿಟ್ಟು ಮಲ್ಕೊಬಿಡ್ಬೇಕು. ಇಲ್ಲಿ ಏನು ಸೈಡ್ಗೆ ಹಾಕಿ ಮಲ್ಕೊಂಡ್ರೆ ಈ ಥರ ಆಗುತ್ತೆ ನೋಡಿ. ಯಾವಾಗ ಸೀದಾ ಪಾಯಿಂಟ್ಗೆ ಹಾಕ್ಬಿಟ್ಟೆ ಮಲಗಿಬಿಡ್ಬೇಕು ನೋಡು. ಲೇಟಾಗೋಯ್ತು, ಇವಾಗ 8:45 ಆಯಿತು. ಇಲ್ಲಾಂದರೆ 6 ಗಂಟೆಗೆ ಬರ್ತಾರೆ ಇಲ್ಲಿ. ಬಂದ್ಬಿಟ್ಟು ಇಷ್ಟೊತ್ತಿಗೆಲ್ಲ ಒಂದು ಗಾಡಿ ಆಗೋಯ್ತು ಫುಲ್ ಸರ್ವೀಸು. ನಮ್ಮದು ಆಗೋಗ್ಬಿಟ್ಟಿರೋದು ಇಷ್ಟೊತ್ತಿಗೆ. ಭತ್ತದ ತೌಡು ಸಿಕ್ಕಾಪಟ್ಟೆ ಪ್ಲ್ಯಾಟ್ಫಾರ್ಮಲ್ಲಿ ಬಿದ್ದಿತ್ತು, ಅದಕ್ಕೆ ಪ್ಲ್ಯಾಟ್ಫಾರ್ಮ್ಗೆಲ್ಲ ನೀರು ಇಡಿಸ್ತಾ ಇದ್ದೀನಿ. ಯಾಕಂದರೆ ಚೀಲಗಳೆಲ್ಲ ಸ್ವಲ್ಪ ಓಪನ್ ಆಗಿಬಿಟ್ಟಿದ್ವು, ಡ್ಯಾಮೇಜ್ ಆಗಿಬಿಟ್ಟಿದ್ವು ಲೋಡ್ ಮಾಡುವಾಗ. ನಮ್ಮ ಕಡೆ ಎಲ್ಲ ವಾಟರ್ ಸರ್ವಿಸ್ಗೆ ಬಾಡಿಗೆಲ್ಲ ಸೋಪ್ ಪೌಡ್ರ್ ಹಾಕ್ಬಿಟ್ಟು ತೊಳಿತಾರೆ. ಇವ್ರು ಇಲ್ಲಿ ಡೀಸೆಲ್ ಹಾಕ್ಬಿಟ್ಟು ತೊಳಿತಾ ಇದ್ದಾರೆ. ಬರೀ 2 ಲೀಟ್ರ್ ಡೀಸೆಲ್ ತರಿಸ್ಕೊಂಡ್ರು ಅಷ್ಟೇ. ನಮ್ಮ ಕಡೆ 3-4 ಲೀಟ್ರ್ ಡೀಸೆಲ್ ತಂದು ಕೊಟ್ಟರು ಸಾಕಾಗಲ್ಲ ಅಂತಾರೆ. ಬಾಡಿ ಚಾರ್ಸಿ ಎಲ್ಲ ಡೀಸೆಲ್ ಹಾಕಿ ತೊಳಿತಾರೆ. ವಾಟರ್ ಸರ್ವಿಸ್ ಎಲ್ಲ ಕಂಪ್ಲೀಟ್ ಆಯಿತು. ಬನ್ನಿ ಈಗ ಗ್ಯಾರೇಜ್ಗೆ ಹೋಗೋಣ, ಗಾಡಿ ಕೆಲಸ ಮಾಡ್ಸೋಕ್ಕೆ. ಅಬ್ರೀಸ್ ಮಾಡಬೇಕು, ಆಯಿಲ್ ಚೇಂಜ್ ಮಾಡಬೇಕು. ವಾಟರ್ ಸರ್ವಿಸ್ ಮಾಡಿಸ್ಕೊಂಡು ಸೀದಾ ಡೈರೆಕ್ಟ್ ಗ್ಯಾರೇಜಿಗೆ ಬಂದಿದ್ದೀನಿ. ಗಾಡಿ ಇಲ್ಲಿ ಹಾಕಿದ್ದೀನಿ ನೋಡಿ. ಬಂದ ತಕ್ಷಣ ಇಲ್ಲಿ ಹಾಕ್ಸ್ಬಿಟ್ಟು ಅಬ್ರಿಸ್ಸು ಮತ್ತು ಕಟ್ಟೆ ಪಿನ್ ಬುಷ್ ಎಲ್ಲ ಚೆಕ್ ಮಾಡಬೇಕು ಅಂತ ಹೇಳಿದೆ. ಆಗಲೇ ವೀಲೆಲ್ಲ ಬಿಚ್ಚೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಬಂದ್ಬಿಟ್ಟು ಗಾಡೀಲಿ ನಿಲ್ಲಿಸ್ಬಿಟ್ಟು ಕೆಲಸ ಹೇಳಿದ್ದೆ ತಡ ನೋಡಿ, ಎಲ್ಲ ವೀಲು ಬಿಚ್ಚಾಕಿದ್ದಾರೆ. ಒಂದೇ ಸತಿಗೆ ಎಲ್ಲ ಗುಡ್ಬಿಟ್ಟು ಎಲ್ಲ ವೀಲು ಬಿಚ್ಚಿದ್ದಾರೆ. ಫಾಸ್ಟಾಗಿ ವರ್ಕ್ ಆಗುತ್ತೆ ಇಲ್ಲಿ, ಬೇಗ ಆಗೋಗ್ಬಿಡುತ್ತೆ. ಎರಡು ಸೈಡು ಒಬ್ಬೊಬ್ಬರು ಸೇರಿಕೊಂಡು ಎಲ್ಲ ಬೇರಿಂಗುಗಳೆಲ್ಲ ತೊಳಿತಾ ಇದ್ದಾರೆ ಸಪ್ರೇಟಾಗಿ. ಒಂದೊಂದು ವೀಲ್ಗೆ ಒಂದೊಂದು ಟ್ರೇ ಇಟ್ಟಿದ್ದಾರೆ. ಆ ಟ್ರೇಗೆ ಅದ್ರದ್ದು ಮೆಟೀರಿಯಲ್ ಅದರಲ್ಲೇ ಹಾಕ್ಬಿಡ್ತಾರೆ ಸ್ಪೇರ್ಸ್ ಎಲ್ಲ. ಇನ್ನೊಂದು ಇಲ್ಲಿ ಸೀಮೆಣ್ಣೆನಲ್ಲಿ ತೊಳಿತಾರೆ, ಡೀಸೆಲ್ ಯೂಸ್ ಮಾಡಲ್ಲ. ಯಾಕಂದರೆ ಡೀಸೆಲು ಬೇಗ ಡ್ರೈ ಆಗಲ್ಲ ಅಂತ ಹೇಳ್ತಾರೆ. ಇಲ್ಲಿ ಸೀಮೆಣ್ಣೆ ಸಿಕ್ಕಾಪಟ್ಟೆ ರೇಟ್ ಇದೆ. ಎಷ್ಟು 110 ರೂಪಾಯಿ ಲೀಟ್ರ್ ತೊಗೊಂಡ್ರು ಒಂದು ಲೀಟ್ರಿಗೆ. 8 ಲೀಟ್ರ್ ಸೀಮೆಣ್ಣೆ ತೊಗೊಂಬಂದಿದ್ದೀವಿ. ನಮ್ಮ ಕರ್ನಾಟಕದಾಗ ಸೀಮೆಣ್ಣೆ ಸಿಗೋದೇ ಇಲ್ಲ, ಇಲ್ಲಿ ಮಾತ್ರ ಸಿಗುತ್ತೆ. ಅದು ಹೆಂಗೆ ಸಿಗುತ್ತೆ ಅಂತ ಗೊತ್ತಿಲ್ಲ. ಕರ್ನಾಟಕ ಗೌರ್ಮೆಂಟ್ ಏನು ಕೊಡ್ತಾ ಇಲ್ಲ, ಇಲ್ಲಿ ಗೌರ್ಮೆಂಟ್ ಸೀಮೆಣ್ಣೆ ಕೊಡ್ತಾ ಇದೆ ಅನ್ನಿಸ್ತದೆ. ಅದಕ್ಕೋಸ್ಕರನೇ ಇಲ್ಲಿ ಸಿಗ್ತಾ ಇರೋದು ಸೀಮೆಣ್ಣೆ. ಅಸೋಸಿಯೇಷನ್ಗೆ ಹೋಗ್ಬಿಟ್ಟು ಗ್ರೀಸು ಮತ್ತು ಆಕ್ಸಲ್ ಪ್ಯಾಕಿಂಗ್ ಎಲ್ಲ ತೊಗೊಂಬರ್ಬೇಕು.
Sankri lorry owners association. Spares ಎಲ್ಲ ತೊಗೊಂಡ್ವಿ, ಗ್ರೀಸು ಏನೇನು ಬೇಕು ಎಲ್ಲ. ರಾಮಣ್ಣ ಗ್ರೀಸ್ ಹಾಕ್ಕೊಂಡು ಹೋಗ್ತಾ ಇದ್ದಾರೆ. ಇವರು ಇಬ್ಬರೂ ಟೈಟ್ ಮಾಡ್ಕೊಂಡು ಎಲ್ಲ ಫಿಟ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ. ಪೂರ್ತಿ ಅವ್ರದ್ದು ಒಬ್ರದ್ದು ಅದೇ ಕೆಲಸ, ಗ್ರೀಸ್ ಹಚ್ಚೋದು, ಇವ್ರದ್ದು ಟೈಟ್ ಮಾಡೋದು.
ಕೆಲಸ ಸ್ಟಾರ್ಟ್ ಮಾಡಿ 2.5 ಅವರಲ್ಲಿ ಪೂರ್ತಿ ಅಬ್ರೀಸ್ ಎಲ್ಲ ಕಂಪ್ಲೀಟ್ ಆಗೋಯ್ತು. ಹೋಗಿ ಊಟ ಮಾಡ್ಕೊಂಬಂದ್ವಿ ನಾನು ರಾಮಣ್ಣ ಅಂತ ಹೇಳ್ಬಿಟ್ಟು ಮೆಕ್ಯಾನಿಕ್ಕು. ಇನ್ನು ಇವತ್ತು ಸಂಡೇ ಆಫ್ ಡೇ ಇರೋದ್ರಿಂದ ಇವತ್ತೇನು ಕೆಲಸ ಆಗಲ್ಲ, ಇನ್ನು ನಾಳೆನೇ ಕೆಲಸ. ಕಟ್ಟೆ ಕೆಲಸ ಮಾಡಿಸ್ಬಿಟ್ಟು 2 ಲಕ್ಷ ಕಿಲೋಮೀಟ್ರ್ ಓಡಿದ್ದೆ. ಅದಕ್ಕೆ ಪಿನ್ ಬುಷ್ ಚೆಕ್ ಮಾಡಿಸ್ಬೇಕು. ಸ್ಟೆಪ್ನಿ ಬಿಚ್ಚಿದ್ದೀವಿ ನೋಡಿ, ಎಲ್ಲ ಪಿನ್ನು ಬಿಚ್ಚುತ್ತಾ ಇದ್ದಾರೆ ಇವಾಗ. ನಾಳೆ ಬೆಳಗ್ಗೆ ಬೇಗ ಕೆಲಸ ಆಗಿಬಿಡುತ್ತೆ.
The next day.
Good morning ಸ್ನೇಹಿತರೆ. ಗಾಡಿ ಕೆಲಸ ಇನ್ನೂ ಪೂರ್ತಿ ಕಂಪ್ಲೀಟ್ ಆಗಲಿಲ್ಲ. ಕಟ್ಟೆ ಪಿನ್ನು ಬುಷ್ ಎಲ್ಲ ಬಿಚ್ಚಾಕಿದ್ದಾರೆ. ನೆನ್ನೆ ಸಂಡೇ ಲೇಬರ್ ಹುಡುಗರು ಬಂದಿರಲಿಲ್ಲ, ಹೆಲ್ಪರ್ಸ್ ಎಲ್ಲ, ಅದಕ್ಕೆ ಲೇಟ್ ಆಗೋಯ್ತು. ಇವತ್ತು ಮಂಡೇ ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ. 6 ಗಂಟೆಗೆ ಬಂದಿದ್ದರು, ಇವಾಗ 7 ಗಂಟೆ ಆಯಿತು. 7 ಗಂಟೆಗೆಲ್ಲ ಅವ್ರದ್ದೆಲ್ಲ ಕೆಲಸ ಮಾಡಿ ಎಲ್ಲ ತೊಳಿತಾ ಇದ್ದಾರೆ ನೋಡಿ, ಕ್ಲೀನ್ ಮಾಡ್ತಾ ಇದ್ದಾರೆ. 20 ಪಿನ್ ಬರುತ್ತೆ. 20 ಪಿನ್ನಲ್ಲಿ 16 ಪಿನ್ ಚೆನ್ನಾಗಿದೆ, 4 ಪಿನ್ ಹಾಳಾಗೋಗ್ಬಿಟ್ಟಿದೆ, ಸ್ಟೆಪ್ ಬಂದ್ಬಿಟ್ಟೈತೆ, ಒಂದು 5 ಬುಷ್ ಹೋಗಿದ್ದಾವೆ.
ಗೇರ್ ಬಾಕ್ಸ್ ಆಯಿಲ್ ಚೇಂಜ್ ಮಾಡ್ತಾ ಇದ್ದೀವಿ ನೋಡಿ. ಹೋಗಿ ತೊಗೊಂಬಂದ್ವಿ 8 ಲೀಟ್ರ್ ಇದು E10 gear ಬಾಕ್ಸ್ಗೆ.
ಇನ್ನೇನು ಆಯಿಲ್ ಡೌನ್ ಮಾಡಿಸಿದ್ದೀವಿ. 1,20,000ಕ್ಕೆ ಒಂದು ಸತಿ ಚೇಂಜ್ ಮಾಡಬೇಕು. ಇದಕ್ಕೆ 14 ಲೀಟ್ರು ಗಲ್ಫು 140 ಆಯಿಲ್ ಇದಕ್ಕೆ, ಗೇರ್ ಬಾಕ್ಸ್ಗೆ 90 ಆಯಿಲು. ಸೊ ಅಸೋಸಿಯೇಷನ್ ಸೊಸೈಟಿಗೆ ಹೋಗಿ ತೊಗೊಂಬಂದಿದ್ದೀವಿ. ಕ್ಯಾನ್ ವಾಪಸ್ ಕೊಟ್ಟರೆ ಡೆಪಾಸಿಟ್ ಮಾಡ್ಕೊಂಡಿದ್ದಾರೆ, 200 ರೂಪಾಯಿ ವಾಪಸ್ ಕೊಡ್ತಾರೆ.
ಗ್ಯಾರೇಜ್ ಕೆಲಸ ಎಲ್ಲ ಮುಗಿಸ್ಕೊಂಡು, ಪಿನ್ನು ಬುಷ್ಷು ಗ್ಯಾರೇಜ್ ಕೆಲಸ ಎಲ್ಲ ಮುಗಿಸ್ಕೊಂಡು ಶ್ರೀ SKP tyres ಕೇರಲ್ಲಿ ವೀಲ್ ಅಲೈನ್ಮೆಂಟಿಗೆ ಬಂದಿದ್ದೀನಿ. ಎಲ್ಲ ಸೆನ್ಸರ್ ಹಾಕ್ತಾ ಇದ್ದಾರೆ. 4 ವೀಲ್ಗೂ ಒಂದೇ ಸತಿ ಹಾಕ್ತಾರೆ ಸೆನ್ಸರು, 4 ಆ್ಯಕ್ಸಲ್ಗೂ. 3D wheel alignment ಇದು. ಮುಂಚೆ ಈ ಥರ ಸಿಸ್ಟಮ್ ಎಲ್ಲ ಇರಲಿಲ್ಲ.
ಪೇಮೆಂಟ್ ಎಲ್ಲ ಮುಗಿಸ್ಕೊಂಡು ಗ್ಲಾಸ್ ಅಂಗಡಿ ಹತ್ರ ಬಂದಿದ್ದೀನಿ. ಇದು ರೈಟ್ ಸೈಡ್ ಗ್ಲಾಸ್ ಚೇಂಜ್ ಮಾಡಿಸ್ತೀನಿ, ಪವರ್ ಕಡಿಮೆ ಆಗಿಬಿಟ್ಟಿದೆ, ಏನು ಕಾಣಿಸಲ್ಲ ನೈಟಲ್ಲಿ. ಒಂದು ಹಾಫ್ ಆನ್ ಅವರಲ್ಲಿ ಗ್ಲಾಸ್ ಎಲ್ಲ ಚೇಂಜ್ ಮಾಡಿದ್ರು, ಬೀಡಿಂಗು ಗ್ಲಾಸ್ ಎಲ್ಲ ಹೊಸದು ಹಾಕಿಸ್ದೆ. ಸ್ಟಿಕ್ಕರ್ ಕಟಿಂಗ್ ಇವಾಗ ಮಾಡಿಸಲ್ಲ, ಯಾಕಂದರೆ FC ಐತೆ, FC ಟೈಮ್ಗೆ ಎಲ್ಲ ಚೇಂಜ್ ಮಾಡಬೇಕು ಪೂರ್ತಿ ಸ್ಟಿಕ್ಕರು. ಆ FC ಟೈಮಲ್ಲಿ ಚೇಂಜ್ ಮಾಡ್ತೀನಿ ಸ್ಟಿಕ್ಕರು. ಪೂರ್ತಿ ಎಲೆಕ್ಟ್ರಿಷಿಯನ್ ಕೆಲಸ ಎಲ್ಲ ಕಂಪ್ಲೀಟ್ ಆಯಿತು. ಎರಡು ಹೆಡ್ಲೈಟ್ ಡೂಮನ್ನು ಚೇಂಜ್ ಮಾಡಿಸ್ದೆ. ಮೆಕ್ಯಾನಿಕ್ಕಿಗೆ ಟೂಲ್ಸ್ ಎಲ್ಲ ತೊಗೊಂಬಂದೆ, ಮಾರ್ಕ್ 1 ಮಾರ್ಕ್ 2 ಎಲ್ಲ. ಇಲ್ಲಿಂದ ಹೊರಡ್ತಾ ಇದ್ದೀನಿ ಸಂಕ್ರಿಯಿಂದ, ಇನ್ನು ಬೆಂಗಳೂರು ನಾನ್ ಸ್ಟಾಪ್ ಬರ್ತಾ ಇರೋದಷ್ಟೇ. ಫೈನಲ್ ಆಗಿ ತಮಿಳ್ನಾಡೆಲ್ಲ ಪಾಸ್ ಆಗಿ ಹೊಸೂರು ಪಾಸ್ ಆಗಿ 2:10ಕ್ಕೆ ಕರ್ನಾಟಕಕ್ಕೆ ಎಂಟ್ರಿ ಆಗ್ತಾ ಇದ್ದೀನಿ. ಇಲ್ಲಿಂದ ಮುಂದಕ್ಕೆ ಕರ್ನಾಟಕ. ಇಲ್ಲೇನೋ ಅತ್ತಿಬೆಲೆ ಬಾರ್ಡ್ರಿಗೇನು ಹೋಗಂಗಿಲ್ಲ ನಾವು, ಖಾಲಿ ಗಾಡಿ ಅಲ್ವಾ. ಲೋಡ್ ಗಾಡಿ ಆದರೆ ಒಳಗಡೆ ಹೋಗ್ಬಿಟ್ಟು ಹೋಗ್ಬೇಕಾಗಿತ್ತು. ಖಾಲಿ ಗಾಡಿ ಇರೋದ್ರಿಂದ ಬಾರ್ಡ್ರಿಗೇನು ಹೋಗಂಗಿರಲ್ಲ, ಹೈವೇನಾಗೆ ಹೋಗ್ತಾ ಇರೋದು. ಟೋಲ್ ಗೇಟ್ ನೋಡಿ, ಅತ್ತಿಬೆಲೆ ಟೋಲ್ ಗೇಟು ಜಾಮ್ ಆಗಿದೆ. ಅಂದರೆ ಎಲ್ಲ ನಿಲ್ಸಿ ಮಲ್ಕೊಂಡಿದ್ದಾರೆ, ಮಲ್ಗಂಥವ್ರೆಲ್ಲ ನಿದ್ರೆ ಬರೋರು, ಅದರಿಂದನೇ ಜಾಮು ಲೆಫ್ಟ್ ಸೈಡಲ್ಲಿ.
The next day.
Good morning ಸ್ನೇಹಿತರೆ, ರಾತ್ರಿ 4 ಗಂಟೆಗೆ ಬಂದೆ, ಮನೆಗೆ ಹೋಗೋಕ್ಕಾಗಲಿಲ್ಲ, ಸಿಕ್ಕಾಪಟ್ಟೆ ನಿದ್ದೆ ಬರ್ತಾಯಿತ್ತು, ಗಾಡಿನಾಗೆ ಮಲಗ್ಬಿಟ್ಟೆ. 8 ಗಂಟೆಗೆ ಎಚ್ಚರ ಆಯಿತು. ಎದ್ಬಿಟ್ಟು ಫ್ರೆಶ್ ಅಪ್ ಆಗಿಬಿಟ್ಟು ಈಗ ಮನೆಗೆ ಹೊರಡ್ತಾ ಇದ್ದೀನಿ. ಏನೇನು ಗಾಡಿ ಕೆಲಸ ಮಾಡಿಸ್ಕೊಂಬಂದೆ ಅಂದರೆ ಬನ್ನಿ ಹೇಳ್ತೀನಿ. ಇದು ಪಿನ್ನು ಬುಷ್ಷು, ಇದು ಬೆಲ್ ಕ್ರ್ಯಾಂಕ್ ಕೆಲಸ, crown pinion, gear box oil change, gear ಲಿವರ್ದು ball ಜಾಯಿಂಟನ್ನು ಮತ್ತು ಸ್ಟಾರ್ ಚೇಂಜ್ ಮಾಡಿಸ್ದೆ, ಸೈಡ್ ಗ್ಲಾಸ್ ಚೇಂಜ್ ಮಾಡಿಸ್ದೆ, ಮತ್ತು ರೈಟು ಲೆಫ್ಟು ಹೊರ್ಗಡೆದು ಎರಡು ಹೆಡ್ಲೈಟ್ ಡೂಮ್ ಚೇಂಜ್ ಮಾಡಿಸ್ದೆ. 4 ಚೇಂಜ್ ಮಾಡ್ಸೋಕ್ಕೆ ಸ್ವಲ್ಪ ಅಮೌಂಟ್ ಕಡಿಮೆ ಇತ್ತು, ಅದಕ್ಕೋಸ್ಕರ ಎರಡೇ ಚೇಂಜ್ ಮಾಡಿಸ್ಕೊಂಬಂದೆ. ನೆಕ್ಸ್ಟ್ ಟೈಮ್ ಯಾವಾಗನ ಹೋದಾಗ ಎರಡು ಚೇಂಜ್ ಮಾಡ್ಸೋಣ ಅಂತ ಹೇಳಿ. ಟೋಟಲ್ ಎಷ್ಟಪ್ಪ ಖರ್ಚಾಯಿತು ಅಂದರೆ 38,200 ರೂಪಾಯಿ ಖರ್ಚಾಗಿದೆ ಲೇಬರನ್ನು ಐಟಮ್ಗೆ ಇಷ್ಟು ಕೆಲಸ ಮಾಡಿಸಿರೋದಕ್ಕೆ. ಸ್ನೇಹಿತರೆ, ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ, ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you, bye bye, take care.